ಚಿತ್ರಗುಪ್ತರೇ, ನೀವು ಏನೇ ಹೇಳಿ ಈ ಕಲಿಯುಗದಲ್ಲಿ ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ. ಏನನ್ನುತ್ತೀರಿ?
ಅದಕ್ಕೆ ಅಲ್ಲವೇ ಪ್ರಭು ನಮ್ಮ ಲೋಕದಲ್ಲಿ ಪಾಪಿಗಳ ಸಂಖ್ಯೆ ಹೆಚ್ಚುತ್ತಿರುವುದು.
ಆ ಇವರಿಗಾಗಿ ನಾನು ಬೇರೊಂದು ನರಕವನ್ನೇ ಸೃಷ್ಟಿ ಮಾಡುತ್ತೇನೆ. ಆ ಚಿತ್ರಗುಪ್ತರೇ, ಆ ನಿರ್ದೇಶಕನನ್ನು ಹಿಡಿಯುವ ಬಗೆ ಹೇಗೆ?
ಯಾವ ಕಾಲಕ್ಕೆ ಏನಾಗಬೇಕೋ ಅದಾಗಲೇಬೇಕು ಪ್ರಭು.
<laughs> ಅದು ಸರಿಯೇ.
ಮಹಾಪ್ರಭು, ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಟ್ಟಡ.
ಆ ಆ ಓ
ಅಬಬಬಬಬಬ, ಯಮರಾಜ, ಕಟ್ಟಡವನ್ನು ಕಟ್ಟಲು ಎಷ್ಟು ಸುಳ್ಳಿನ ಸರಮಾಲೆಗಳನ್ನು ಕಟ್ಟಿರಬೇಕು.
ಆ ಹೌದಲ್ಲವೇ? ಚಿತ್ರಗುಪ್ತರೇ, ಈ ಭವ್ಯವಾದ ಮಹಲನ್ನು ಕಟ್ಟಿಸಿದ ಆ ಮಹಾವ್ಯಕ್ತಿಯ ಹೆಸರೇನು ತಿಳಿದುಕೊಂಡು ಬನ್ನಿ.
என்னய்யா
ಮಾನವ, ಈ ಕಟ್ಟಡವನ್ನು ಕಟ್ಟಿಸಿದ ವ್ಯಕ್ತಿ ಹೆಸರೇನು?
தெரியாது போயா.
ತಿಳಿಯಾದ ಪೋಯ. ತಿಳಿಯಾದು ಪೋಯ. ಈ ಭವ್ಯವಾದ ಕಟ್ಟಡವನ್ನು ಕಟ್ಟಿಸಿದ ಆ ವ್ಯಕ್ತಿಯ ಹೆಸರು
ತೆರಿಯಾದ ಪೋಯ. ಆಹಾ, ಎಂತಹ ಅದ್ಭುತವಾದ ಹೆಸರು, ವಿಚಿತ್ರ.
ಪೋಯ, ಪಾಯ, ಪಿಯ, ಗಾಯ, ಇನ್ನೇನೇನೇ ಕೇಳಬೇಕೋ ಗೊತ್ತಿಲ್ಲ ಪ್ರಭು.
ಆ ಆ ಆ ಆ ನೋಡೋಣ ಬನ್ನಿ.
ಆ ಬನ್ನಿ. ಇದನ್ನು ನೋಡಿದಿರಾ?
ಓಹೋ, ಶಿರದ ಮೇಲಿರುವ ಕಿರೀಟ ಧರೆಯನ್ನು ತಲುಪುತ್ತದೆ. ಮಹಲಿನ ಮೇಲೆ ಮಹಲು, ಮಹಲಿನ ಮೇಲೆ ಮಹಲು ಕಟ್ಟಿಸಿರುವ ಆ ಮಹಾವ್ಯಕ್ತಿಯ ಹೆಸರೇನೆಂಬುದನ್ನು ಕೇಳಿ ತಿಳಿದುಕೊಳ್ಳೋಣವೇ ಚಿತ್ರಗುಪ್ತರೇ?
ಮಹಲುಗಳು. ಬನ್ನಿ.
ಆ ನಡೀರಿ.
ವಾನರ, ಮಾನವ, ಈ ಕಟ್ಟಡವನ್ನು ಕಟ್ಟಿಸಿದ ಮಹಾವ್ಯಕ್ತಿಯ ಹೆಸರೇನು?
தெரியாது போயா.
ಆ ಈ ಭವ್ಯವಾದ ಮಹಲನ್ನು ಕಟ್ಟಿಸಿದ ವ್ಯಕ್ತಿಯ ಹೆಸರು ತೆರೆಯಾದ ಪೋಯ. ಆ ಚಿತ್ರಗುಪ್ತರೇ, ಒಂದೇ ಜಾಗದಲ್ಲಿ ಎರಡು ಭವ್ಯ ಮಹಲನ್ನು ಕಟ್ಟಿಸಿರುವ ಆ ವ್ಯಕ್ತಿ ಸಾಮಾನ್ಯ ಮಾನವನಲ್ಲ, ಕುಬೇರನ ಪುತ್ರನೇ ಇರಬೇಕು.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಆ ನಡೀರಿ ನಡೀರಿ.
ಈ ಮಾನವ ಮೊದಲ ಬಾರಿ ಸತ್ತಿರಬೇಕು.
ಹ್ಮ್
ನೋಡಿ, ಎಲ್ಲರೂ ಎಷ್ಟು ದುಃಖಿತರಾಗಿದ್ದಾರೆ.
ಓಹೋ,
ಈ ಭೂಮಿಯ ಋಣವನ್ನು ತೀರಿಸಿಕೊಂಡು ನಮ್ಮ ಲೋಕಕ್ಕೆ ತೆರಳುತ್ತಿದ್ದಾನೆ ಪ್ರಭು.
ಪ್ರಾರಬ್ಧ ಕರ್ಮಕ್ಕೆ ಯಾರು ಹೊಣೆ ಚಿತ್ರಗುಪ್ತರೇ?
ಇವನ ಹೆಸರನ್ನು ಕೇಳಿಕೊಂಡು ಬರಲೆ?
ತ್ವರೆ ಮಾಡಿ, ಹೋಗಿ ಹೋಗಿ.
ಮಾನವ, ಈ ಸತ್ತಿರುವ ವ್ಯಕ್ತಿಯ ಹೆಸರೇನು?
ಪೋಯ.
ಸರಿಯಾದ ಪೋಯ.
ಯಾರದು? ಯಾರು ಹೇಳಿ? ಸತ್ತಿರುವ ವ್ಯಕ್ತಿ ನಿಮ್ಮ ಚಿಕ್ಕಪ್ಪನೇ, ನಿಮ್ಮ ತಾತನೇ, ನಿಮ್ಮ ಮುತ್ತಾತನೇ? ಯಾರು ಹೇಳಿ? ಆ ವ್ಯಕ್ತಿ ಯಾರು?
ಆ ವ್ಯಕ್ತಿ ಸತ್ತಿರುವ ವ್ಯಕ್ತಿ ಸರಿಯಾದ ಪೋಯ.
ತೆರಿಯಾದು ಪೋಯ ಸತ್ತು ಹೋದನೆ.
ಪಾಪ.
ಹಾ, ಧೂರ್ತ ವಿಧಿ. ಚಿತ್ರಗುಪ್ತರೇ, ಚಕ್ರೇಶ್ವರನಾಗಿರಲಿ, ಕವಿಯಾಗಿರಲಿ, ಕಲಾವಿದನಾಗಿರಲಿ, ಕೋಟ್ಯಾಧಿಪತಿಯಾಗಿರಲಿ, ಭಿಕ್ಷುಕನೇ ಆಗಿರಲಿ, ಅವನಿಗೆ ಕೊನೆಗೆ ಸತ್ತ ಮೇಲೆ ಸ್ಮಶಾನವೇ ಗತಿ ತಾನೆ.
ಅದು ಗೊತ್ತಿದ್ದರೂ ಬದುಕಿರುವ ತನಕ ಆಸೆಗಳಿಗೆ ಮಿತಿಯೇ ಇಲ್ಲವೇ ಮಹಾಪ್ರಭು.
ಆ ಆ <laughs> ಅದೇನೇ ಇರಲಿ, ಸತ್ತ ತೆರಿಯಾದ ಪೋಯ ಆತ್ಮಕ್ಕೆ ಶಾಂತಿ ಸಿಗಲೆಂದು ಅವನ ಎದೆಯ ಮೇಲೆ ಒಂದು ಹೂವನ್ನು ಇಡೋಣವೇ?
ಕಿವಿಗಿಟ್ಕೊಳ್ಳಿ, ಯಾವ್ದೋ ಕಿತ್ತೋಗಿರೋ ಡ್ರಾಮಾ ಕಂಪ್ನಿ ಡ್ರೆಸ್ ಹಾಕೊಂಬಂದು ಆ ಬಿಲ್ಡಿಂಗ್ ಓನರ್ ಯಾರು, ಈ ಬಿಲ್ಡಿಂಗ್ ಓನರ್ ಯಾರು ಅಂತ ಕೇಳ್ತಾ ಇದ್ದೀರಾ.
ಆ
ನೀವೇನು ಎಲ್ ಟಿ ಟಿಗಳ?
ನಮಗೆ ಕಣ್ಣನ್ ದೇವನ್ ಟೀ ಗೊತ್ತು, ಎಲ್ ಟಿ ಟಿ ಯಾವುದು?
ನಾವು ಕೇಳಿದ್ದು ತಪ್ಪೆ.
ನೀವು ಕೇಳಿದ ತಪ್ಪಲ್ಲ, ತಿಳ್ಕೊಂಡಿದ್ ತಪ್ಪು. ತೆರಿಯಾದ ಪೋಯ ಅಂದ್ರೆ ಗೊತ್ತಿಲ್ಲ ಅಂತ.
ಆ ಅದು ನಮಕ್ ತೆರಿಯಾದ ಪೋಯ.
ಅದು ನಮಗೆ ತೆರಿಯಾದು ಪೋಯ.
ಅಪ್ಪ ಚಿತ್ರಗುಪ್ತರೇ, ನನ್ನ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿದೆ.
ನಿಮಗೆ ಒಂದು ರೀತಿ ಸಂಕಟ, ನನಗೆ ನಾನಾ ರೀತಿಯ ಸಂಕಟವಾಗುತ್ತಿದೆ.
ಏಕೆ
ನಮಗೆ ಬೇಡವಾದದ್ದು ಮಾನವರಿಗೆ ಬೇಕಾದದ್ದು.
ಅಂದರೆ?
ನಮಗೆ ದೈವಶಕ್ತಿ ಹೋಗಿ ಮಾನವರಾಗಿದ್ದೇವೆ ಪ್ರಭು, ಅದಕ್ಕೆ ಹಸಿವಾಗುತ್ತಿದೆ.
ಓಹೋ, ಅದಕ್ಕೇನು ಮಾಡಬೇಕು ಚಿತ್ರಗುಪ್ತರೇ?
ಹೋಗಿ ಹೊಟ್ಟೆಗೆ ಅನ್ನ ತಿನ್ರಿ.
ಅದೆಲ್ಲಿ?
ಎದ್ರಿ ಕಾಣ್ತಾ ಇದೆಯಲ್ಲ ಆ ಹೋಟ್ಲಲ್ಲಿ.
ಆ ಚಿತ್ರಗುಪ್ತರೇ,
ಹಬ್ಬ ನನ್ನ ಮಕ್ಕಳು.
ಯಾರೇ ಇವರು? ಅಲ್ಲ, ಒಂದು ಬಿಲ್ ಕೊಡೋದಕ್ಕೆ ನಾಲ್ಕು ನಾಲ್ಕು ಜನ ಯಾಕೆ ಒದಾಡ್ತೀರಿ? ಒಂದು ಕೆಲಸ ಮಾಡಿ, ನೀವು ಅಲ್ಲೋಗಿ ನಿಂತ್ಕೊಳ್ಳಿ, ನಾನು ಒನ್ ಟೂ ತ್ರೀ ಅಂತೀನಿ. ಯಾರು ಮುಂಚೆ ಬರ್ತೀರಿ ಅವ್ರ ಬಿಲ್ ಕೊಡಿ. ರೆಡಿ, ಒನ್ ಟೂ ತ್ರೀ.
ಕಳ್ಕೊಳ್ಳಲ್ಲ.
ಏ ರಂಗ, ಹಿಡ್ಕೊಳ್ಳ ನನ್ನ ಮಕ್ಕಳನ್ನ. ಏಯ್, ತಿಂದು ಕೊಬ್ಬು ಜಾಸ್ತಿ ಏನು? ಆ ದುಡ್ಡು
ನಾಳೆ ಕೊಡ್ತೀನಿ ಗುರು.
ನಾಳೆ ಆಯ್ತು, ದುಡ್ಡು ನಾಳೆನೇ ಕೊಡುವ.
ಹ್ಞೂ ಹಾಂ
ಹತ್ರ ಬಾರ ಇಲ್ಲಿ, ಬಾರ ಇಲ್ಲಿ.
ಸರ್, ಯಾಕೆ ಸರ್ ಕೂದಲು ಕಿತ್ಕೊಂಡಿದ್ದು?
ಇನ್ನು ಸ್ವಲ್ಪ ಹೊತ್ತು ನೀನೇನಾದ್ರು ಇಲ್ಲಿದ್ರೆ ನಿನ್ನ ಮೈನ ಚರ್ಮ ಸುಳಿದು ಬಿಡ್ತೀನಿ.
ಅಷ್ಟು ಕಷ್ಟಪಟ್ಟು ಹಿಡ್ಕೊಂಡ್ ಬಂದಿದ್ರೆ ಬರೀ ಕೂದ್ಲು ಕಿತ್ ಕಳಿಸ್ಬಿಟ್ಟಲ್ಲ ಯಾಕೆ?
ನಾವು ಸಖತ್ತಾಗಿ ತಿಂದ್ವು, ಬಿಲ್ಲೇ ಕೊಡ್ಲಿಲ್ಲ, ಏನ್ ಕಿತ್ಕೊಂಡ ಅಂದೇ ಅಂತಾರೆ. ಅದಕ್ಕೆ ಇರ್ಲಿ ಅಂತ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಎರಡು ಕೆತ್ತಿಟ್ಕೊಂಡೆ.
ಅಬ್ಬಬ್ಬಬ್ಬಬ್ಬಬ್ಬ, ಯಾಕಡೋ ವೆಳ್ಳವಯ್ಯ ವೆಂಕಟರಮಣ,
ఎక్కడ లేదయ్యా, ఇక్కడే ఉన్నాను.
ನಿನ್ನಂತವ್ರು ಬೆಂಗಳೂರಲ್ಲಿ ಹೋಟ್ಲ್ ಇಟ್ಬಿಟ್ರೆ ಯಾರ ಮೈ ಮೇಲೂ ಕೂದ್ಲೇ ಇರೋದಿಲ್ಲ.
ಅಯ್ಯೋ,
ಆಹಾ,
ಯಾವ ಡ್ರಾಮಾ ಡ್ರೆಸ್ ಇದು?
ಧರ್ಮ ಯಮ ಧರ್ಮ.
ಇದೇನು ಮಾನವ, ತಿನ್ನುವ ಅನ್ನದಲ್ಲೂ ಕಲ್ಲೇ.
ಕಲ್ ಸಿಗದೆ ಏನ್ ಬಂಗಾರ ಸಿಗ್ತದ? ಮುಚ್ಕೊಂಡ್ ತಿನ್ನಯ್ಯ.
ಹ್ಮ್ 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 ಏನಿದು? ಇದನ್ನೇನು ಮಾಡಬೇಕು?
ಅಲ್ಲಿ ಕೊಡ್ಬೇಕು.
ಆಹಾ, ಆ ಇದನ್ನು ಅಲ್ಲಿ ಕೊಡಬೇಕು. ಆ ಆ ಗದೆ. ಹ್ಮ್ ಆ ಅನ್ನದಾತೋ ಸುಖೀ ಭವ. ಆ ಚಿತ್ರಗುಪ್ತರೇ, ಆ ಆ ಆ ಬಿಲ್ಲು ಇದೇನಿದು?
ಸ್ವಾಮಿ ಏನು ಹೊರಟ್ಬಿಟ್ರೆ? ಬಿಲ್ಲು ಇದು ಬಿಲ್ಲು
ಆ ತೆಗೆದುಕೊಳ್ಳಿ.
ಬಿಲ್ಲು ತಗೊಂಡೆ, ದುಡ್ಡು ಕೊಡಿ.
ಆ ದುಡ್ಡು ದುಡ್ಡು.
ರಂಗ ಕಿತ್ಕೊಳ್ಳ.
ಕೂದ್ಲನಾ?
ಅಲ್ಲ ಗದೇನಾ?
ಧರ್ಮ ಯಮಧರ್ಮ,
ಧರ್ಮ ಯಮಧರ್ಮ. ಹಾ, ದುಡ್ಡು ತಂದು ಕೊಟ್ಟು ಗದೆ ತಗೊಂಡೋಗು. ಹಾ, ಧರ್ಮ ಯಮಧರ್ಮ.
ಧರ್ಮ ಯಮ ಧರ್ಮ. ಏನಿದು ಚಿತ್ರಗುಪ್ತರೇ?
ಮಹಾಪ್ರಭು, ಮುಂದೆ ಮಾತನಾಡದೆ ಮರ್ಯಾದೆಯಿಂದ ಗದೆಯನ್ನು ಬಿಟ್ಟು ಬಿಡಿ.
ಓ, ಗದೆ ಇಲ್ಲದೆ ನಾನು ಹೇಗೆ ಬದುಕಲಿ ಚಿತ್ರಗುಪ್ತರೇ?
ಗದೆ ನಿನಗೆ ಬೇಕಾದ್ರೆ ಒಳಗೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿಸಿ ಚಟ್ನಿ ರುಬ್ಬಿಸ್ತೀನಿ, ಮಾಡ್ತೀಯಾ?
ಆ
ಮಹಾಪ್ರಭು, ನಿಮಗೆ ಗದೆ ಬೇಕಾ ಇಲ್ಲ ಇಟ್ಟು ರೂಪ ಬೇಕಾ?
ಹಿಟ್ಟು ರುಬ್ಬುವುದು ಓ, ನನಗೊಂದು ಅರ್ಥವಾಗುತ್ತಿಲ್ಲ.
ಆ ಮುಂದೆಲ್ಲ ನಾನು ಹೇಳುತ್ತೇನೆ, ಮೊದಲು ಇಲ್ಲಿಂದ ಹೊರಡಿ ಬನ್ನಿ.
ಅಯ್ಯೋ ಚಿತ್ರಗುಪ್ತರೇ, ಅಯ್ಯೋ ನನ್ನ ಮಾತು ಕೇಳಿ.
ಫಸ್ಟು ಫುಲ್ ಮೀಲ್ಸ್ ಬೋರ್ಡ್ ಕಿತ್ತಾಕ್ಬಿಟ್ಟು ಪ್ಲೇಟ್ ಮೀಲ್ಸ್ ಬೋರ್ಡ್ ಹಾಕೋಣ. ಇಲ್ಲಿದ್ರೆ ನಿಂಗೆ ಚಿಕ್ಕನಾಯ್ಕನಹಳ್ಳಿ ಚಿಪ್ಪೆ ಗತಿ.
ಧರ್ಮ, ಯಮಧರ್ಮ.
ಕರ್ಮ, ನನ್ನ ಕರ್ಮ. ಏನಿದೆ ನಿಮ್ಮ ಬಾಧೆ?
ಏನನ್ನೋ ಕಳೆದುಕೊಂಡಂತಾಗಿದೆ.
ಏನನ್ನು ಕಳೆದುಕೊಂಡಂತಾಗಿದೆ
ಚಿತ್ರಗುಪ್ತರೇ? ಗದೆ ಇಲ್ಲದೆ ನನಗೆ ಏನನ್ನೋ ಕಳೆದುಕೊಂಡಂತಾಗಿದೆ.
ತೆಗೆದುಕೊಳ್ಳಿ.
ಧರ್ಮ, ಯಮಧರ್ಮ. ಮುಚ್ಚಬಾಯ್! ಏತಕ್ಕಾಗಿ ರೋಧಿಸುತ್ತಿರುವೆ?
ನೀವು ಏಕೆ ನನ್ನನ್ನು ಬಾಧಿಸುತ್ತಿರುವಿರಿ?
ನನ್ನ ತೊಂದರೆ ನಿನಗೆ ಅರ್ಥವಾಗುವುದಿಲ್ಲ.
ಪಾಡಿದ್ದನ್ನೇ ಪಾಡಿ, ಪಾಡಿದ್ದನ್ನೇ ಪಾಡಿ,
ಕೇಳಿ ಕೇಳಿ ನನ್ನ ಕಿವಿ ತೂತಾಗಿದೆ.
ಇಷ್ಟೆಲ್ಲ ಆದದ್ದು ನಿನ್ನಿಂದ. ಈಗೇನು ಮಾಡುವುದು?
ಪ್ರಭು, ನೀವು ಚಿಂತಿಸಿದಿರಿ. ಆ ಗದೆಯನ್ನು ತಂದು ಒಪ್ಪಿಸುವ
ಜವಾಬ್ದಾರಿ ನನಗಿರಲಿ.
ಆಹಾ, ಹಾಗಾದರೆ ನಾನು ಕೃತಾರ್ಥನಾದಂತೆಯೇ ಸರಿ. ನಾನು ಬಹಳವಾಗಿ ದಣಿದಿದ್ದೇನೆ, ಕೊಂಚ ವಿಶ್ರಮಿಸಿಕೊಳ್ಳುತ್ತೇನೆ ಚಿತ್ರಗುಪ್ತರೇ.
ಆ ಕೆಲಸ ಮೊದಲು ಮಾಡಿ.
ಯಾರದು?
ಪ್ರಭು, ಅಲ್ಲಿ ನೋಡಿ, ಅವರೆಲ್ಲರೂ ಅರ್ಧ ದಿಗಂಬರಾಗಿ ಓಡುತ್ತಿರುವುದನ್ನು ನೋಡಿದರೆ ನಮ್ಮ ಹಾಗೆ ಅವರದು ಕಳ್ಳತನವಾಗಿರಬೇಕು. ನಾವು ಅವರ ಹಿಂದೆ ಓಡೋಣ, ಕಳ್ಳ ಸಿಕ್ಕರು ಸಿಗಬಹುದು.
ಧರ್ಮ,
ಯಮಧರ್ಮ.
ಯಮರಾಜ, ಅಲ್ಲಿ ನೋಡಿ.
ಇನ್ನೇನು ಹತ್ತು ನಿಮಿಷ ಬಂದ್ಬಿಡ್ತೀನಿ.
Don't worry, keep my dress ready, okay?
ಓಹೋ,
ಅವನ್ ಯಾರೋ ಒಬ್ಬನೇ ಮಾತನಾಡುತ್ತಿದ್ದಾನೆ, ಅವನಿಗೆಲ್ಲ
ಶತಮೂರ್ಖ, ಲೆಕ್ಕ ಬರೆಯುವುದನ್ನು ಬಿಟ್ಟರೆ ಬೇರೇನು ತಿಳಿಯುತ್ತದೆ ನಿನಗೆ? ಅವನು ದೂರದಲ್ಲಿರುವ ಮತ್ತೊಬ್ಬರಿಗೆ ದೂರವಾಣಿಯ ಮೂಲಕ ಮಾತನಾಡುತ್ತಿದ್ದಾನೆ, ನಮ್ಮ ಲೋಕದಲ್ಲಿರುವ ಮಾಯಾಯಂತ್ರದ ಹಾಗೆ.
ಪರವಾಗಿಲ್ಲವೇ ಯಮರಾಜ, ಬಹಳ ತಿಳಿದುಕೊಂಡಿದ್ದೀರಿ.
<laughs> ಧರ್ಮ ಯಮ ಧರ್ಮ.
ಮುಂದೇನು ಕಾದಿದೆಯೋ ಕರ್ಮ.
ಏ ಶ್ವಾನ,
ನಾನಲ್ಲ ಅದು.
ಎರಡು ಶ್ವಾನಗಳೇ.
ಅಯ್ಯಯ್ಯೋ
అయ్యయ్యో ఏమండి, నా చీర ఎవరో దొంగతనం చేసుకుని ఎత్తుకొని పోతాండో చూడండి రాజా.
ಯವರ ಅದಿದೆಯಬ್ಬ.
యమరాజా, యమరాజా.
ಹ್ಮ್, ನಿಮ್ಮ ನಾಮಧೇಯವೇನು?
ಯಮರಾಜ, ನಿನಗೂ ಆಸೆಗಳೆಲ್ಲ ಉಂಟೆ?
ಊರ್ವಶಿ.
ಓ, ನಿಮ್ಮ ಮುಖಾರವಿಂದವನ್ನು ನೋಡಲು ನನಗೆ ಅಪ್ಪಣೆಯನ್ನು ಕೊಡುವಿರಾ?
ಕೊಟ್ಟರೆ ನಿಮ್ಮ ಪ್ರೇಯಸಿಯಾಗಿ ಸ್ವೀಕರಿಸುವಿರಾ?
ಮೊದಲು ನಿಮ್ಮ ರೂಪರಾಶಿಯನ್ನು ತೋರಿಸಿ, ಆಮೇಲೆ ಆ ಮಾತು. <laughs>
ಪ್ರೇಮ ಕುರುಡಲ್ಲವೇ? ನೋಡಿಕೊಳ್ಳಿ.
ಅನರ್ಥವಾಯಿತು.
ಸೂಪರ್ ಫಿಗರ್ಗಳಮ್ಮ ಇದು.
ಇಲ್ಲ ಮಗ, ಇವಳು ಡಗಾರು.
ಧರ್ಮ ಯಮಧರ್ಮ,
ಅವನ ಏನ್ ಅವನ ಹತ್ರ ಏನೋ ಮಾತು?
ಧರ್ಮ ಯಮಧರ್ಮ.
ಅಟ್ಕಾಯಿಸ್ಕೊಳ್ರು.
ಯಮಧರ್ಮ, ಮತ್ತೆ ನಾವು ಇದೇ ರೀತಿ ಇದ್ದರೆ ನಾಯಿ ಅಲ್ಲ ಯಾವುದಾದ್ರೂ ಹಂದಿ ಅಟ್ಟಿಸಿಕೊಂಡು ಬರುತ್ತದೆ.
ಅದಕ್ಕೇನು ಮಾಡಬೇಕು?
ಅದಕ್ಕೆ ಇಲ್ಲಿದೆ ಇಲ್ಲ ಬಟ್ಟೆಗಳು,
ಇದನ್ನ ಹಾಕಿಕೊಂಡು ಬಿಡೋಣ.
ಅಂದರೆ ಕಳ್ಳತನ ಮಾಡುವುದೇ ಧರ್ಮ, ಯಮಧರ್ಮ.
ನನ್ನ ಕರ್ಮ. ನೀವಿಲ್ಲೇ ಇರಿ, ನಾನು ತೆಗೆಯುತ್ತೇನೆ.
ಮೂರ್ಖರ ಸಹವಾಸ.
ನೀವೇ ಸಟ ಮೂರ್ಖರು.
ಸೆಟು, ಇದನ್ನ ಇಟ್ಕೊಂಡು ಒಂದ್ ಸಾವಿರ ರೂಪಾಯಿ ಕೊಡು.
ಅರೆ, ಆಗ್ಲೇ ಹೇಳಿಲ್ಲ ನಿನಗೆ, ನಮ್ದಕ್ಕೆ ಐನೂರು ರೂಪಾಯಿ ಕೊಡ್ತದೆ.
ಹಾಗನ್ಬೇಡ ಸೆಟು, ತುಂಬಾ ಕಷ್ಟದಲ್ಲಿದ್ದೀನಿ ಸೆಟು.
ಈಗ ನಿಮ್ದಕ್ಕೆ ಕಷ್ಟ, ಕೊಟ್ಟ ಮೇಲೆ ನಮ್ದಕ್ಕೆ ಕಷ್ಟ ಗೊತ್ತಾ?
ಇಲ್ಲ ಸೆಟು, ತುಂಬಾ ಕಷ್ಟದಲ್ಲಿದ್ದೀನಿ.
ಇಲ್ಲ ಇಲ್ಲ, ಹೋಗು ಹೋಗು.
ಇಲ್ಲ ಸೆಟು, ಸೆಟು ಕೊಟ್ಬಿಡು ಸೆಟು, ಕೊಟ್ಬಿಡ್ತೀನಿ, ಬೇಗ ತೀರ್ಸ್ತೀನಿ ಸೆಟು. ಕೈ ಮುಗಿತೀನಿ ಸೆಟು, ಹಂಗ್ ಮಾಡ್ಬೇಡ ಸೆಟು.
ಇಷ್ಟೊಂದು ಬೆಲೆಯೇ? ಯಮಧರ್ಮ, ಒಂದು ನಿಮಿಷ ಹೋಗಿ ಬರುತ್ತೇನೆ.
ಎಲ್ಲಿಗೆ?
ಬಂದು ಹೇಳುತ್ತೇನೆ.
ಧರ್ಮ, ಯಮಧರ್ಮ.
ಧರ್ಮ, ಯಮಧರ್ಮ, ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿರುವೆ?
ನಮಗೆ ಪೋಸ
ಇಲ್ಲ, ಸಣ್ಣ ಡೋಸ್.
ನಮಸ್ಕಾರ ಸೇಟು, ನಮಗೆ ಸ್ವಲ್ಪ ಹಣ ಬೇಕಿತ್ತು.
ನಿಮ್ದಕ್ಕೆ ಏನ್ ತಂದಿದ್ದಿ?
ಇದು ಉಮಾ ಗೋಲ್ಡ್ ಅಲ್ಲ ಸೇಟು.
ಚಿತ್ರಗುಪ್ತರೆ, ಯಾರು ಆ ಉಮಾ?
ನೀನ್ ಸ್ವಲ್ಪ ಸುಮ್ಮನಿರ್ತೀಯಮ್ಮ.
ಇದು ಉಮಾ ಗೋಲ್ಡ್ ಅಲ್ಲ ಅಂತ ನಮ್ದಕ್ಕೆ ಪರೀಕ್ಷೆ ಮಾಡ್ಬೇಕು.
ಮಾಡಿ ಮಾಡಿ.
अरे गोविंद स्वामी साहब और आंटी को दो कोल्ड ड्रिंक्स लेके आओ और ये हमाली को एक गिलास पानी लेके आओ। पियो पियो पियो।
ಚಿತ್ರಗುಪ್ತರೆ, ಇದೇನಿದು?
ಇದು ಅಲ್ಲಾಡಿಸಲು ಕೊಟ್ಟಿದ್ದಾರೆ, ಚೆನ್ನಾಗಿ ಅಲ್ಲಾಡಿಸಿ ಕುಡಿಯಿರಿ.
ಓಹ್, ಕುಡಿಯುವ ನೀರಿನಲ್ಲಿ ಅಲ್ಲಾಡಿಸುವುದು ಎಂದು ಹೇಳುತ್ತಾರಲ್ಲ, ಅದು ಇದೆಯೋ?
ಹೌದು ಹೌದು.
ಯೋ, ನೀನ್ ಅಲ್ಲಾಡ್ಸ್ಕೊಂಡು ಕುಡಿಯೋದಿರ್ಲಿ, ಮೊದಲು ನಾನು ದುಡ್ಡು ಬಿಸಾಕು, ಹೋಗ್ಬೇಕು.
ಸೇಟು, ಒಂದು ಐವತ್ತು ರೂಪಾಯಿ ಕೊಡು.
ಐವತ್ತು
ಕೊಡ್ಲಿ.
ನಿಮ್ದಕ್ಕೆ ಎಷ್ಟು ಹಣ ಬೇಕು? ಹಣ
ಹೌದೇ, ಇಲ್ಲಿ ಮೋಸಗಾರರು ಜಾಸ್ತಿ, ಒಳಗೆ ಹೋಗೋಣವೇ? ಬನ್ನಿ.
ಚಿತ್ರಗುಪ್ತರೇ, ನಮ್ಮ ವಾಹನವೆಲ್ಲಿ?
ಕೋಣವೇ? ಟ್ಯಾಕ್ಸಿ. ಕಮ್.
ಚಿತ್ರಗುಪ್ತರೆ, ಆ ರಂಭಾ ಊರ್ವಶಿ ಮೇನಕೆಯರನ್ನು ಎಲ್ಲಿ ಅಂತ ಹುಡುಕುವುದು?
ಆ ಅಯ್ಯೋ, ಆ ನಿರ್ದೇಶಕ ನಮ್ಮ ಕೈಗೆ ಸಿಕ್ಕಿದರೆ ತಾನೆ ಈ ರಂಬೆ ಊರ್ವಶಿ ಮೇನಕೆಯರು ಸಿಗುವುದು.
ನಮಸ್ಕಾರ ತಮ್ಮ.
ಹ್ಮ್,
ರಂಬೆ ಊರ್ವಶಿ ಮೇನಕೆ ಇರ್ಬೇಕಾ?
ತೋರಿಸುವೆಯಾ?
ಅವ್ರೆಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತು.
ನಿನಗೆ ಗೊತ್ತಾ?
ಹೌದು, ಅಲ್ಲಿಗೆ ಪಾಸ್ ತಗೊಂಡೋಗ್ಬೇಕು. ಚಿಲ್ಲರೆ ಚಿಲ್ಲರೆ ಇದ್ರ.
ಪಾಸ
ಪಾಸ?
ಅಯ್ಯೋ, ಯಮಲೋಕಕ್ಕೆ ಹೋಗಕ್ಕೆ ಪಾಸ್ ತಗೊಂಡೋಗ್ಬೇಕು. ಸುಮ್ಮನೆ ಗಾನಗಳ ಬಿಡಪ್ಪ, ಬಿಚ್ಚು.
ಚಿತ್ರಗುಪ್ತರೆ, ನಮ್ಮ ಲೋಕಕ್ಕೆ ಹೋಗಲು ಪಾಸ್ ಬೇಕೆ? ಆಯ್ತು, ಕೊಡೋಣ. ಹ್ಮ್,
ಚಿಲ್ಲರೆ ಕಾಸು ಬಿಚ್ಚು ನನ್ನ ಮಕ್ಳು. ಸಾಯಂಕಾಲ ಏಳುವರೆಗೆ ರೂಮಲ್ಲಿ ಇರಿ, ನಾನು ಬಂದ್ಬಿಡ್ತೀನಿ. ಮಿಸ್ ಮಾಡ್ಬಿಡ್ರಪ್ಪ. ನಾನು ಬರಲ್ಲ, ಓಕೆ.
ಪಾಸ್ ಮರೆಯಬೇಡ.
ನಮ್ಮ ತಾಯಿನ ಮರೆಯಲ್ಲ ಬಿಡು.
Pass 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 pass.
Pass pass pass, Rambha Rambha pass pass, Urvashi pass pass, Urvashi pass.
Urvashi Urvashi pass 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 Urvashi pass Urvashi Urvashi pass.
ದಾನ ದಾನಕ್ಕಿಂತ ಶ್ರೇಷ್ಠವಾದ ದಾನ ಯಾವ್ದು ಗೊತ್ತಾ?
ಯಾವುದು?
ಯಾವುದು?
ಸಮಾಧಾನ.
ಆ
ಇದೇ ರೂಮು.
ಚಿತ್ರಗುಪ್ತರೆ, ಯಮಧರ್ಮ ಬಂದಿರುವುದಾಗಿ ತಿಳಿಸಿ ರಂಭಾ ಮೇನಕೆ ಊರ್ವಶಿಯರನ್ನು ಕರೆದು ತರುವಂತವರಾಗಿ.
ಅವರ ಬಳಿಗೂ ಪಾಸ.
ಹ್ಮ್, ತಗೊಂಡ್ ಹೋಗು.
ಧರ್ಮ ಯಮ ಧರ್ಮ.
ಹ್ಮ್, ಏನು ಸೀಮೆಲಿ ಇಲ್ಲದ ಗಂಡಸ್ ತರ ಆಡ್ತೀಯಾ? ಯಾವೂರು?
ಯಮಪುರಿ.
ಓ, ಆ ಪುಂಗನೂರ್ ಪಕ್ಕನಾ?
ಆಹಾ, ಮಂಗನೂರು ಪಕ್ಕ.
ಆಹಾ,
ಧರ್ಮ ಯಮಧರ್ಮ.
ಅದಕ್ಕೆ ಕಣ್ ಹೊಡೆದಿದ್ದು.
ಆ ಧರ್ಮ ಯಮಧರ್ಮ.
ಯಮಧರ್ಮ.
ಚಿತ್ರಗುಪ್ತರೇ, ಏನಾಯಿತು? ಚಿತ್ರಗುಪ್ತರೇ, ಚಿತ್ರಗುಪ್ತರೇ, ಅಯ್ಯಯ್ಯೋ, ಏನಿದು ನಿಮ್ಮ ಅವತಾರ? ರಂಬೆ ಊರ್ವಶಿ ಮೇನಕೆಯಲ್ಲಿ.
ಪ್ರಭು, ಈ ಲೋಕದಲ್ಲಿ ಇವರೇ ರಂಬೆ ಊರ್ವಶಿ ಮೇನಕೆಯರಂತೆ ನನಗೆ ಸ್ವರ್ಗ ತೋರಿಸುತ್ತೇನೆ ಎಂದು ಹೇಳಿ ಬಟ್ಟೆಯನ್ನೆಲ್ಲ ಬಿಚ್ಚಿ ನಗ್ನ ಸುಂದರನ್ನಾಗಿ ಮಾಡಿದ್ದಾರೆ.
ಓ, ನಿಮ್ಮ ಕರ್ಮ, ನಿಮ್ಮ ಕರ್ಮ. ಆ, ಇಲ್ಲಿ ಕೊಡಿ, ತೆಗೆದುಕೊಳ್ಳಿ ನಿಮ್ಮನ್ನು. ಆ ಚಿತ್ರಗುಪ್ತರೇ, ಏನಿದು ವಿಚಿತ್ರವಾದ ಶಬ್ದ?
ಯಾವುದು ಅಪಾಯದ ಮುನ್ಸೂಚನೆ?
ಹೌದೇ?
ಜೂಟ್.
ತಳಾಂಗು ತಲೀನ ತೋಂ ತಳಾಂಗು ತಲೀನ ತೋಂ ತಳಾಂಗು ತಲೀನ ತೋಂ ತಳಾಂಗು ತಲೀನ ತೋಂ ತಳಾಂಗು ತಲೀನ ತೋಂ.
ಧಿತ್ತಳಾಂಗು ಧಿತ್ತಳಾಂಗು ಧಿತ್ತಳಾಂಗು.
ಏಯ್, ಹಿಡೀರ ಅವನ್ನ.
ಧರ್ಮ ಯಮ ಧರ್ಮ.
ಇದೇನಿದು?
ಯಮ ಅರೆಸ್ಟ್ ಆಗ್ಬಿಟ್ನ? ಅದು ಮರ್ಡರ್ ಕೇಸಲ್ಲಿ. ಓ ಮೈ ಗಾಡ್, ಇದು ಸಾಧಾರಣ ಕೇಸಲ್ಲಪ್ಪ.
ಅಯ್ಯೋ ದೇವ್ರೇ, ಅದೇನಾದ್ರೂ ಪರವಾಗಿಲ್ಲ, ಬಿಡಿಸ್ಕೊಂಡ್ ಬರೋ ಜವಾಬ್ದಾರಿ ನಿಮ್ದು ಅಲ್ವೇನೆ? ಹೌದು ಸರ್, ಹೇಗಾದ್ರೂ ಬಿಡಿಸ್ಕೊಂಡ್ ಬರ್ಲೇಬೇಕು.
ಹ್ಮ್ ಮಚ್ಚಿ ಬಾಯ್.
ತಳಾಂಗು ತಕದಿಮಿ ತೋಂ ತಕದಿಮಿ ತೋಂ. ಸೂಳೆ ಮನೆಯಲ್ಲಿದ್ದಿದ್ದಲ್ದೆ ಮರ್ಡರ್ ಕೇಸ್ ಬೇರೆನಾ? ಯಾಕೆ ಯಾಕೆ ನಕ್ದೆ?
ನೀವ್ ನಗ್ತಾ ಇರಲ್ಲ ಅದಕ್ಕೆ.
ನಾನ್ ನಕ್ಕಿದ್ ಯಾಕೆ
ಗೊತ್ತಿಲ್ವಲ್ಲ,
ಗೊತ್ತಿಲ್ಲ ಅಂದ್ಮೇಲೆ ಯಾಕೆ ನಕ್ದೆ?
ನೀವ್ ಬೇಜಾರ್ ಮಾಡ್ಕೋಬಾರ್ದು ಅಂತ ನಗ್ದೆ.
ಶಟ್ ಅಪ್! ತಳಾಂಗು ತಕ್ಕದಿಮಿ ತೋಂ. ಹ್ಮ್, ನಿನ್ನ ಹೆಸರೇನು?
ಧರ್ಮ, ಯಮಧರ್ಮ.
ಧರ್ಮ, ಯಮಧರ್ಮ.
ಆ ಯಮಪುರಿ.
ಯಾವ ಊರು? ಯಾವ ಬಸ್ ಹತ್ತಿರ ಹೋಗುತ್ತೋ?
ಬಸ್ಸು ಹತ್ತಿದರೆ ಹೋಗುವುದಿಲ್ಲ, ಬಸ್ಸಿನ ಚಕ್ರದಡಿ ಬಿದ್ದರೆ ನೇರ ನಮ್ಮ ಊರಿಗೆ ಬಂದು ಬಿಡುತ್ತೀಯ.
ಶಟ್ ಅಪ್! ನಾನ್ ಯಾರ್ ಗೊತ್ತಾ? ತಳಾಂಗ ತಗದಿಮಿ ತೋಂ. ತಮ್ಮಯ್ಯ, ಆಪರೇಷನ್ ನಂಬರ್ ಒನ್. ಲಾಟಿ ಇಕ್ಕಿದ್ರೆ ಬೋಟಿ ಆಚೆ ಬಂದ್ಬಿಡುತ್ತೆ. ಆಪರೇಷನ್ ನಂಬರ್ ಟೂ, ಹಗ್ಗ ಹಗ್ಗ ಹಾಕ್ತೀನಿ. ಹಗ್ಗ ಹಾಕಿದ್ರೆ ಹಂಗೆ ಕುಗ್ಗೋಗ್ಬಿಡ್ತೀಯ. ಆಪರೇಷನ್ ನಂಬರ್ ತ್ರೀ, ಲಾಳ ಲಾಳ ಹಾಕ್ತೀನಿ. ಲಾಳ ಹಾಕಿದ್ರೆ ಬೇತಾಳ ತರ ಬೊಗಳ್ತೀಯ. Operation number four, Bombay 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 ಕಟ್ಟಾಕಿಸ್ತೇನೆ. ತಾಂಗ್ ತಗದಿಮಿದ್ದು.
ಮಿಸ್ಟರ್ ತಳಾಗುತ್ತದೆ ಗಿಡ ತೋಮ್, ಅದು ಏನಾಯಿತು ಗೊತ್ತೇ?
Operation number one.
ಏನು, ನೀವು ಆ ನಿರ್ದೇಶಕನ ಜೊತೆ ಸೇರಿ ಆಟವನ್ನು ಆಡುತ್ತಿರುವಿರಾ?
ಶತಶತಮಾನಗಳಿಂದಲೂ ಅದೇ ಬ್ರಹ್ಮ ವಿಷ್ಣು ಮಹೇಶ್ವರನ್ ಮುಂದೆ ಕುಣಿದು ಕುಣಿದು ಸಾಕಾಗೋಗಿದೆ. ಇನ್ನು ಸೃಷ್ಟಿ ಸರ್ವನಾಶ ಆಗೋವರೆಗೂ ಕುಣಿತಾನೆ ಇರ್ಬೇಕು. ಸೃಷ್ಟಿ ಸರ್ವನಾಶ ಆಗೋ ಹಾಗಿಲ್ಲ, ನಾವು ಅವ್ರ ಮುಂದೆ ಕುಣಿಯೋದು ತಪ್ಪೋದಿಲ್ಲ. ಕೊನೆಗೆ ನಮ್ಮ ಜೀವನ ನಿಂತ ನೀರಿನ ಕೊಡ್ದ ಹಾಗಾಗುತ್ತೆ. ಅದು ನಮಗಿಷ್ಟ ಇಲ್ಲ.
ನೋಡು, ನಾವು ಆ ಶಿವರಾಜ್ ಕುಮಾರ್ ಜೊತೆ ಹೀರೋಯಿನ್ಗಳಾಗಿ ಆಕ್ಟ್ ಮಾಡಿದ್ವಿ ಗೊತ್ತಾ?
ಓಹೋ
ಮ್ಯಾನೇಜರ್, ರೇಪು ಶೂಟಿಂಗ್ ಎಕಡೆ?
రేపు ఆ షారుఖ్ ఖాన్ జొతలో షూటింగ్ ఉంది.
ಓಹೋ,
ಇವಳು ನಾಳೆ ಶಾರುಖ್ ಖಾನ್, ನಾನು ರಜನಿಕಾಂತ್, ಇವಳು ಮೇಘಾ ಸ್ಟಾರ್ ಚಿರಂಜೀವಿ ಜೊತೆನಲ್ಲಿ ಆಕ್ಟ್ ಮಾಡ್ತಿದ್ದಾಳೆ. ಇಂಥ ಕಲರ್ಫುಲ್ ಜೀವನ ಬಿಟ್ಟು ಮತ್ತೆ ಬ್ಲ್ಯಾಕ್ ಅಂಡ್ ವೈಟ್ ಜೀವನಕ್ಕೆ ಬಾ ಅಂತ ಹೇಳ್ತಿರಲ್ಲ, ಇದು ಸರಿನಾ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿ ಯಮರಾಜ.
ಆ ಕೆಟ್ಟ ಕೆಟ್ಟ ಆಲೋಚನೆಗಳು ನಿಮ್ಮ ತಲೆಯನ್ನು ಕೆಡಿಸಿವೆ. ಆ ನನಗೆಲ್ಲ ಅರ್ಥವಾಗುತ್ತದೆ. ಈ ಕ್ಷಣವೇ ನೀವೆಲ್ಲ ನನ್ನ ಜೊತೆಯಲ್ಲೇ ಹೊರಡಲು ಅನುವಾಗಿ ಈಗಲಾದರೂ ನಾವು ಮಾಡಿರುವ ತಪ್ಪಿಗೆ ಆ ಸ್ವಯಂಭುವಿನಲ್ಲಿ ಕ್ಷಮೆಯನ್ನು ಯಾಚಿಸೋಣ. ನಿಮಗೆ ಕೇವಲ ಎರಡು ದಿನಗಳ ಕಾಲಾವಕಾಶವನ್ನು ಕೊಟ್ಟಿರುತ್ತೇನೆ. ಎಚ್ಚರ, ನಾನಿನ್ನು ಬರುತ್ತೇನೆ.
ಹಲೋ, ಹಾ ಡೈರೆಕ್ಟ್ರಾ? ಹಾ ಹೇಳಿ. I try my level best. Okay, I can deal it. Okay.
You cannot deal me. ಏಕೆ ಹಾಗೆ ಗಾಬರಿಯಿಂದ ನೋಡ್ತಿರುವೆ? ನನಗೆ ಇಂಗ್ಲಿಷ್ ಭಾಷೆ ಹೇಗೆ ತಿಳಿಯುತ್ತದೆ ಎಂದು? ಇದು ಕರ್ನಾಟಕ, ಅಷ್ಟು ತಿಳಿಯದೇ ಇದ್ದರೆ ಇಲ್ಲಿ ಬದುಕಲು ಬಿಡುತ್ತಾರೆಯೇ?
ಅದು ಸರಿ,
ಸರಿಯೋ ತಪ್ಪೋ? ಚಿತ್ರಗುಪ್ತನಲ್ಲಿ
ನಮಗ್ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ. ಆ ನೀವೆಲ್ಲ ಭೂಲೋಕಕ್ಕೆ ಬಂದು ಸುಳ್ಳಿಗೆ ಬಲಿಯಾಗಿದ್ದೀರಿ.
ನನ್ನ ಮಾತು ಕೇಳಿ ಯಮರಾಜ.
ನಾನು ಯಾರ ಮಾತನ್ನು ಕೇಳಲು ಸಿದ್ಧನಾಗಿಲ್ಲ. ಈಗಿಂದೀಗಲೇ ಚಿತ್ರಗುಪ್ತನಲ್ಲಿಗೆ ಕರೆದೊಯ್ಯಿರಿ, ಇಲ್ಲವಾದರೆ
ರಂಭೆ, ಯಮನು ಕೋಪದಿಂದ ಶಾಪ ಕೊಟ್ರೆ ಸುಮ್ಮನೆ ಚಿತ್ರಗುಪ್ತನಿರೋ ಜಾಗಕ್ಕೆ ಕರ್ಕೊಂಡು ಹೋಗೋಣ.
ನೀವೆಷ್ಟು ಲೊಚಗುಟ್ಟಿದರೂ ಅಷ್ಟೇ, ನನ್ನ ನಿರ್ಧಾರವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಆ
ಬನ್ನಿ ತೋರಿಸ್ತೀವಿ.
ಅಣ್ಣಂಗೆ ನೀವ್ ಈ ರೀತಿ ಸೀರೆ ಉಟ್ಕೊಂಡು ಓಡಾಡೋದು ಇಷ್ಟ ಇಲ್ವಂತೆ. ಮಿಡಿ ಫ್ರಾಕ್ ಹಾಕೊಂಡು ಸ್ಟೈಲ್ ಆಗಿ ಓಡಾಡ್ಬೇಕು ಅಂತ ಅಣ್ಣ ಹೇಳಿದ್ರು ಅಂತ ಮಿಡಿ ಫ್ರಾಕ್ ಕೊಟ್ಟು ಬಂದ್ವಿ.
ಏನಂದ್ಲ ಅವಳು?
ಅವ್ರಿಗೇನ್ ಹೇಳೋದು? ಡೈರೆಕ್ಟರ್ ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಹತ್ತಿ ಮುಖಕ್ಕೆ ಬೆಂಕಿ ಹಾಕ.
ಕಟೇ ಸೂಪರ್ ಅಮ್ಮ, ಸೂಪರ್. ಲೇ ಮಚ್ಚಿ, ಈ ಶಾರ್ಟ್ ಆಗಿತ್ತು ಹೇಳು.
ಸೂಪರ್ ಗುರುವೆ, ಒಂದೊಂದ್ ಆಂಗಲ್ ಅಲ್ಲಿ ಒಂದೊಂದ್ ತರ ಕಾಣೋ ಈ ತರ ಆರ್ಟಿಸ್ಟ್ ಕನ್ನಡದಲ್ಲಿ ಬೇರೆ ಯಾರು ಇಲ್ಲ ಬಿಡಿ.
ಅದು ಓಕೆ, ನೆಕ್ಸ್ಟ್.
ಈ ಸಿ ಜಿ ಗುಪ್ತ ಒಂದ್ಸರಿ ಹೇಳಿದ್ರೆ ನೋ ಅಯ್ಯ ಒಂದೇ ಸಾರಿ ಹೇಳ್ದಂಗೆ.
ನೂರ್ ಸರಿ ಹೇಳ್ದಂಗೆ.
ಕಟೇ ಸೂಪರ್ ಅಮ್ಮ, ಸೂಪರ್. ಹೆಂಗಿತ್ತ ಮಚ್ಚಿ?
ನೀವ್ ಹೇಳಿದ್ರಲ್ಲ ಹಂಗೆ.
ಧರ್ಮ, ಯಮಧರ್ಮ,
ಯಮಧರ್ಮ.
ಆ ನರಾಧಮ, ನನ್ನ ಬಗ್ಗೆ ಚಿತ್ರ ಮಾಡುವ ಆಸೆ ಹುಟ್ಟಿಸಿ ಅದೇ ನೆಪದಲ್ಲಿ ರಮ್ಯೆ ಊರ್ವಶಿಯರನ್ನು ಆ ಅದನ್ನು ನೆನೆಸಿಕೊಂಡರೆ ಮೈಗೆ ಅಗ್ನಿ ಸ್ಪರ್ಶ ಮಾಡಿದಂತಾಗುತ್ತದೆ.
ಸಿನಿಮಾ ತಾನೆಯಮ್ಮ, ಮಾಡಿದ್ರಾಯ್ತು, ಇನ್ನು ಬೇಜಾನ್ ಟೈಮ್ ಇದೆಯಲ್ಲ.
ಆ ಅದಾವುದು ನಮಗೆ ಬೇಕಾಗಿಲ್ಲ. ಈಗಿಂದೀಗಲೇ ನಮ್ಮ ಲೋಕಕ್ಕೆ ಹೊರಡಲು ಸಿದ್ಧನಾಗು.
ನನ್ನ ಮಾತು ಕೇಳಮ್ಮ, ನಂದು ಯಾವುದೋ ಒಂದು ಕೆಲಸ ಇದೆ, ಅದು ಮುಗಿದ್ರೆ ನಾನೇ ಸ್ವತಃ ಬರ್ತೀನಿ. ಇಲ್ಲದಿದ್ರೆ ನಂಗೆ ಬಹಳ ತೊಂದರೆ ಆಗುತ್ತೆ.
ಆ, ನಿನ್ನ ತೊಂದರೆಗಳು ಇದ್ದದ್ದೇ. ಈ ಕ್ಷಣವೇ ನಮ್ಮ ಲೋಕಕ್ಕೆ ಹೊರಡಲು ಸಿದ್ಧನಾಗು.
ಹೋಗಲಿ ಬಿಡು ಯಮರಾಜ, ಏನೋ ಅರಿಯದೆ ತಪ್ಪು ಮಾಡಿದ್ದಾನೆ.
ನೀನೂ ಇವರ ಮೋಡಿಗೆ ಮರಳಾಗಿರುವೆಯಾ? ಆ, ನಾನು ಯಾರ ಮಾತನ್ನು ಕೇಳಲು ಸಿದ್ಧನಿಲ್ಲ. ಎಲ್ಲರೂ ನನ್ನ ಲೋಕಕ್ಕೆ ಹೊರಡಲು ಸಿದ್ಧರಾಗಿ.
ಯಮ, ಒಂದೇ ಒಂದ್ ಸಾರಿ ನನ್ನ ತಾಯಿ ನೋಡ್ಕೊಂಡ್ ಬರೋದಕ್ಕೆ ಅವಕಾಶ ಮಾಡ್ಕೊಡ್ತೀಯಾ?
ಓಹೋ, ಮತ್ತೆ ನೀನು ತಿರುಗಿ ಬರುತ್ತೀಯಾ ಎಂಬುದು ಯಾವ ನಂಬಿಕೆ?
ನಿನ್ನಣೆಗೂ ನಾನು ಬಂದೇ ಬರ್ತೀನಿ ಯಮ.
ಅವರಿಲ್ದೆ ನಾವು ಶೂಟಿಂಗ್ ಮಾಡೋ ಹಾಗೆ ಇಲ್ಲ. ಅವರು ಬಂದೇ ಬರ್ತಾರೆ ಯಮ.
ಆ, ನಿನಗಾಗಿ ಅರ್ಧ ದಿನ ಕಾಯುತ್ತೇವೆ. ಬರಲು ತಪ್ಪಿಸಿದರೆ ನಿನಗೆ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಕೊಟ್ಟು ಕರೆದೊಯ್ಯಬೇಕಾಗುತ್ತದೆ. ಎಚ್ಚರ.
ನಾನು ಖಂಡಿತ ಬಂದೇ ಬರ್ತೀನಿ, ನಿನ್ ಮೇಲೆ ಆಣೆ ಇಟ್ಟಿದ್ದೀನಲ್ಲ. ಆದ್ರೆ ನಾನು ಬರೋ ತನಕ ನೀವ್ ಯಾರು ಭೂಲೋಕ ಬಿಟ್ಟು ಹೋಗೋದಿಲ್ಲ ಅಂತ ನಂಗೆ ಭಾಷೆ ಕೊಡಿ.
ಆ, ಹ್ಮ್, ಆಗಲಿ. ನೀನು ಬರುವ ತನಕ ನಾವು ಈ ಭೂಲೋಕವನ್ನು ಬಿಟ್ಟು ತೆರಳುವುದಿಲ್ಲ. ಹ್ಮ್.
Thank you Yama. ಲೆಮಚಿ, ಫಾಲೋ ಮೀ.
ಗುರುವೇ, <laughs>